ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮಹಾದೇವ ಮತ್ತು ಕಲ್ಯಾಣಿ ಚಪಾತಿನ ಬಾಯಿಗೆ ಹಾಕ್ಕೊಂಡು, ಇದೇನು ಈ ಥರ ಉಪ್ಪಿದೆ, ಖಾರ ಅಂತೂ ಬಾಯಿಂದ ಮುಖದಿಂದ ಅಂತಾನೆ ಮಹಾದೇವ. ಮಹಾದೇವ, ಏನು ಇದು ಇಷ್ಟೊಂದು ಖಾರ ಇದೆ, ಯಾರು ಮಾಡಿದ್ದು ಅಂತಾರೆ ಕಲ್ಯಾಣಿ. ನಿನ್ನ ಮುದ್ದಿನ ಸೊಸೆ ಕಾವ್ಯ ಅಂತಾನೆ ಮಹಾದೇವ. ನಮ್ಮ ಕಾವ್ಯ ಮಾಡಿದ್ದ ಅಂತಾರೆ ಕಲ್ಯಾಣಿ. ಆಗ ಕಾವ್ಯ ಬಂದು, ಅತ್ತೆ ನಾನೇ ಮಾಡಿದ್ದು, ಗೊಜ್ಜು ಚಪಾತಿ ಚೆನ್ನಾಗಾಗಿದೆಯಾ ಅಂತಾಳೆ. ತುಂಬ ಚೆನ್ನಾಗಿದೆ ಅಮ್ಮ ಅಂತಾರೆ ಕಲ್ಯಾಣಿ. ಕಾವ್ಯ ಹೋಗ್ತಾಳೆ. ಅಮ್ಮ, ಈ ಚಪಾತಿ ಏನಾದರೂ ಹೊಟ್ಟೆ ಒಳಗೆ ಹೋದರೆ ಸಣ್ಣ ಕರುಳು ದೊಡ್ಡ ಕರುಳು ಸುಟ್ಟು ಹೋಗೋಂಗಿದೆ, ಯಾಕಮ್ಮ ಹಿಂಗೆ ಸುಳ್ಳು ಹೇಳ್ತಿದ್ಯಾ ಅಂತಾನೆ ಮಹಾದೇವ. ತೆಪ್ಪಗಿದ್ರೆ ಸರಿ ತಿನ್ನು ಅಂತಾರೆ ಕಲ್ಯಾಣಿ. ಆಗ ಕಾವ್ಯ ಬಂದು, ಏನಾಯಿತು ಅತ್ತೆ ಅಂತಾಳೆ. ನೀನು ಮಾಡಿರೋ ಅಡುಗೆ ನಮ್ಮ ಮಹಾದೇವಂಗೆ ತುಂಬ ಇಷ್ಟ ಆಗಿದೆ ಅಂತೆ, ಇನ್ನೊಂದು ಚಪಾತಿ ಬೇಕಂತೆ ಹಾಕು ಅಂತಾರೆ ಕಲ್ಯಾಣಿ. ಇಲ್ಲ ಕಾವ್ಯ ಬೇಡ ಬೇಡ ಅಂತಾನೆ ಮಹಾದೇವ. ತಿನ್ನು ಅಂತ ಎರಡು ಚಪಾತಿ ಹಾಕಿ ನೆಮ್ಮದಿಯಾಗಿ ಊಟ ಮಾಡಿ ಅಂತ ಕಾವ್ಯ ಹೋಗ್ತಾಳೆ. ನೆಮ್ಮದಿಯಾಗಿ ಊಟ ಮಾಡಬೇಕಂತೆ ತಿನ್ನೋ ಅಂತಾರೆ ಕಲ್ಯಾಣಿ. ನೆಮ್ಮದಿ ಊಟನ ಇದು? ನನ್ನ ಮೇಲೆ ನಿನಗೆ ಒಂಚೂರು ಕರುಣೆ ಇಲ್ವಾ? ಒಂದೇ ತುತ್ತಿಗೆ ನನ್ನ ಅಂಗಾಂಗ ಎಲ್ಲ ಹಂಗಂಗೆ ಶೇಕ್ ಆಗೋಯ್ತೆ ಕಣವಯ್ಯ. ಇರೋ ಒಂದು ಚಪಾತಿ ಹೇಗೆ ತಿನ್ನೋದು ಅಂತ ಒದ್ದಾಡ್ತಿದ್ದೆ, ನೀನು ಎರಡು ಹಾಕಿಸಿದ್ಯಾ ಅಂತಾನೆ ಮಹಾದೇವ. ಅವಳ ಮುಂದೆ ಅಡುಗೆ ಚೆನ್ನಾಗಿಲ್ಲ ಅಂದ್ಯೋ ನೋಡ್ಕೊ ಅಂತಾರೆ ಕಲ್ಯಾಣಿ. ಆಗ ಕಾವ್ಯ ಮತ್ತೆ ಬಂದು, ನಿಮ್ಗೊಂದು ಚಪಾತಿ ಮಹಾದೇವಂಗೊಂದು ಅಂತ ಹಾಕಿ, ಟೊಮೆಟೊ ಗೊಜ್ಜು ಜೊತೆ ಚೆನ್ನಾಗಿರುತ್ತೆ ಅತ್ತೆ ತಿನ್ನಿ ಅಂತಾಳೆ. ನನಗೆ ಸಾಕು, ಮಹಾದೇವಂಗೆ ಕೊಡು ಅಂತಾರೆ ಕಲ್ಯಾಣಿ. ಅಯ್ಯೋ ಕಾವ್ಯ, ನನಗೆ ಸಾಕು, ಖಾಲಿ ಆದಮೇಲೆ ಹಾಕಿಸ್ಕೋತೀನಿ ಅಂತಾನೆ ಮಹಾದೇವ. ಅತ್ತೆ, ನಾನು ಫ ಫಸ್ಟ್ ಟೈಮ್ ಅಡುಗೆ ಮಾಡಿರೋದು, ನೀವು ಇಷ್ಟಪಟ್ಟು ತಿಂತಾ ಇರೋದು ನನಗಂತೂ ತುಂಬ ಖುಷಿ ಆಗ್ತಿದೆ ಅಂತಾಳೆ ಕಾವ್ಯ. ನನಗೂ ಅಷ್ಟೇ, ನೀನು ಅಡುಗೆ ಮಾಡಿರೋದು ತುಂಬ ಖುಷಿ ಆಗ್ತಿದೆ, ಎಲ್ಲನೂ ತುಂಬ ಚೆನ್ನಾಗಿದೆ ಅಲ್ವಾ ಮಹಾದೇವ ಅಂತಾರೆ ಕಲ್ಯಾಣಿ. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ ಅಂತ ಮಾಧವ ಹೇಳುವಾಗ ಕಾಲಿಗೆ ಒಂದು ಹೊಡಿತಾರೆ ಕಲ್ಯಾಣಿ. ಈಚೆ ಪ್ರೇಮ ನಿಂತ್ಕೊಂಡು ರಾಮ್ಗೆ ಕಾಯ್ತಾ, ಎಲ್ಲರೂ ಬಂದು ಊಟ ಮಾಡ್ಕೊಂಡು ಹೋಗ್ತಿದ್ದಾರೆ, ಆದರೆ ರಾಮ್ ಯಾಕೆ ಇನ್ನೂ ಬಂದಿಲ್ಲ ಅಂತ ಇರ್ತಾಳೆ. ಕ್ಯಾಂಟೀನ್ ಅವನ ಹತ್ರ ಯಾಕಿನ್ನೂ ರಾಮ್ ಬಂದಿಲ್ಲ ಅಣ್ಣ ಅಂತಾಳೆ. ಫೋನ್ ಮಾಡಿ ಕೇಳಲ್ಲ ಅಂತಾನೆ ಅವನು. ಬೇಡ, ನಾನು ಕಾಯ್ತೀನಿ ಅಂತಾಳೆ ಪ್ರೇಮ. ನಂತರ ಅಲ್ಲೇ ಟೇಬಲ್ ಹತ್ರ ಚೇರಲ್ಲಿ ಕೂತ್ಕೋತಾಳೆ. ಆಗ ಸ್ನೇಹ ಬಂದು, ಏಯ್ ಪ್ರೇಮ, ನೀನು ಯಾಕೆ ಬಂದಿದ್ಯಾ ಇಲ್ಲಿ? ಏನು ಕೆಲಸ ಇಲ್ಲಿ ನಿನಗೆ? ಈ ಕೂಡಲೇ ಈ ಜಾಗದಿಂದ ಹೊರಡ್ತಾ ಇರಬೇಕು ನೀನು ಅಂತಾಳೆ. ಆಗ ಪ್ರೇಮ ನಿಂತ್ಕೊಂಡು, ನಾನು ಇಲ್ಲಿ ಬಂದರೆ ನಿನಗೇನೇ ಸಮಸ್ಯೆ? ನಾನು ಯಾಕೆ ಇಲ್ಲಿಗೆ ಬರಬಾರ್ದು? ನನ್ನ ಗಂಡಂಗೆ ಊಟ ತೊಗೊಂಡು ಬಂದಿರೋದು ಅಂತಾಳೆ ಪ್ರೇಮ. ಮಾತು ಮಾತಿಗೂ ನನ್ನ ಗಂಡ ನನ್ನ ಗಂಡ ಅಂತ ಬಿ ಪಿ ರೈಸ್ ಮಾಡಬೇಡ, ತಲೆ ಕೆಟ್ಟರೆ ನಿನ್ನ ಅಂತಾಳೆ ಸ್ನೇಹ. ಏನೇ ಮಾಡ್ತೀಯಾ, ಏನು ಮಾಡ್ತೀಯಾ? ರಾಮ ನನ್ನ ಗಂಡ, ಹಾಗಾಗಿ ರಾಮ್ ನನ್ನ ಗಂಡ ಅಂತ ಹೇಳೇ ಹೇಳ್ತೀನಿ, ಏನು ಮಾಡ್ತೀಯಾ ಅಂತಾಳೆ ಪ್ರೇಮ. ನಿನ್ನ ಅಂತ ಸ್ನೇಹ ಹೊಡೆಯೋಕ್ಕೆ ಕೈ ಎತ್ತಾಳೆ. ಆಗ ರಾಮ್ ಬಂದು ಅವಳ ಕೈನ ಇಟ್ಕೋತಾನೆ. What is this ಸ್ನೇಹ, ಏನಾಗಿದೆ ನಿನಗೆ? ಪ್ರೇಮನ ಜೊತೆ ಯಾಕೆ ಹೀಗೆ ಬಿಹೇವ್ ಮಾಡ್ತಿದ್ಯಾ? ಡಾಕ್ಟರ್ ಪ್ರೊಫೆಷನ್ಗಿರೋ ಮರ್ಯಾದೆ ಅಂತೂ ಉಳಿಸ್ಲಿಲ್ಲ, ಡಾಕ್ಟರ್ ಥರ ಬಿಹೇವ್ ಮಾಡೋದನ್ನು ಕಲ್ತ್ಕೊ ಅಂತಾನೆ ರಾಮ್. ಅವಳು ಯಾಕೆ ನಿನ್ಗೆ ಊಟ ತಂದು ಕೊಡಬೇಕು ರಾಮ್ ಅಂತಾಳೆ ಸ್ನೇಹ. ಯಾಕಂದರೆ ತರೋಕೆ ಹೇಳಿದ್ದೆ ನಾನು ಅಂತಾನೆ ರಾಮ್. ವಾಟ್, ನೀನು ತರೋಕೆ ಹೇಳಿದ್ಯಾ ಅಂತಾಳೆ ಸ್ನೇಹ. ಹೌದು, ನಾನೇ ತರೋಕೆ ಹೇಳಿದ್ದು, ಅದಕ್ಕೆ ತಂದಿದ್ದಾಳೆ. ಹಾಗಂತ ಹೀಗೆ ಬಿಹೇವ್ ಮಾಡೋದಾ? ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಬೇಡ, ಹೊರಡು ಇಲ್ಲಿಂದ ಅಂತಾನೆ ರಾಮ್. ಖುಷಿಯಿಂದ ಪ್ರೇಮ ನಗ್ತಾಳೆ. ಏನು ಮಾತಾಡ್ತಿದ್ಯಾ ರಾಮ್, ಇವಳು ಮುಂದೆ ನನ್ನ ಹೊರಡು ಅಂತ ಇದೆಯಾ? ಓ ಗಾಡ್, ಊರ ಜನರ ಮುಂದೆ ನಿನ್ನನ್ನು ಕೆಟ್ಟವಳನ್ನಾಗಿ ಮಾಡಿದಾಳೆ ಇವಳು, ಅದನ್ನೆಲ್ಲ ಇಷ್ಟು ಬೇಗ ಮರ್ತ್ಬಿಟ್ರಾ ರಾಮ್ ಅಂತಾಳೆ ಸ್ನೇಹ. ನನಗೆಲ್ಲ ನೆನಪಿದೆ, ಆದರೆ ನಾವು ಇವತ್ತು ಆ ವಿಷಯನ ಡಿಸ್ಕಸ್ ಮಾಡ್ತಿದ್ದೀವಾ? ಇವತ್ತು ನೀನು ಪ್ರೇಮ ಜೊತೆ ಹೀಗೆ ಬಿಹೇವ್ ಮಾಡಬಾರ್ದಿತ್ತು, ಮಾಡಿದ್ಯಾ? ಸೊ ಇದೇ ಲಾಸ್ಟ್, ಇನ್ನೊಂದು ಸಲ ಹೀಗೆ ಬಿಹೇವ್ ಮಾಡಿದರೆ ಚೆನ್ನಾಗಿರಲ್ಲ ಅಂತಾನೆ ರಾಮ್. ಅಲ್ಲ ರಾಮ್ ಅಂತಾಳೆ ಸ್ನೇಹ. ಸಾಕು ಸ್ನೇಹ, ಹೊರಡು ಅಂದೆ ಅಂತಾನೆ ರಾಮ್. ನಾನ್ಯಾಕೆ ಹೋಗಬೇಕು? This is my hospital, ನನ್ನ ಡ್ಯಾಡಿ ಕಟ್ಸಿರೋ ಹಾಸ್ಪಿಟಲ್ ಇದು ಅಂತಾಳೆ ಸ್ನೇಹ. ಪ್ರೇಮ ಊಟ ಬಡಿಸು, ನಾನು ಊಟ ಮಾಡ್ತೀನಿ ಅಂತ ರಾಮ್ ಕೂತ್ಕೋತಾನೆ. ಪ್ರೇಮ ಅವನಿಗೆ ಖುಷಿಯಿಂದ ಊಟ ಬಡಿಸ್ತಾಳೆ. ಸ್ನೇಹ ಸಿಟ್ಟಿಂದ ನಿಂತಿರ್ತಾಳೆ. ರಾಮ ಊಟ ಮಾಡೋದನ್ನೇ ನೋಡಿ ಸಿಟ್ಟಿಂದ ಅಲ್ಲಿಂದ ಹೋಗ್ತಾಳೆ. ಈಚೆ ಮಹಾದೇವ ಅಂತೂ ಈ ಚಪಾತಿ ತಿನ್ನೋ ಕೆಲಸ ಮುಗಿಸ್ದೆ ಅಂತ ಯೋಚನೆ ಮಾಡ್ತಾನೆ. ಮಹಾದೇವ ಇನ್ನೊಂದು ಚಪಾತಿ ಹಾಕ್ಲಾ ಅಂತಾಳೆ ಕಾವ್ಯ. ಅವನ್ನೇನು ಕೇಳ್ತೀಯ ಕಾವ್ಯ, ಹಾಕು ಅಂತಾರೆ ಕಲ್ಯಾಣಿ. ಬೇಡ ಬೇಡ ಅಂತಾನೆ ಮಹಾದೇವ. ಯಾಕೆ ಇಬ್ಬರು ಇಷ್ಟೊಂದು ಗಾಬರಿ ಆಗ್ತಿದ್ದೀರಾ ಅಂತಾಳೆ ಕಾವ್ಯ. ಗಾಬರಿ ಏನೂ ಇಲ್ಲ, ಅಮ್ಮಂಗೆ ನಿನ್ನ ಅಡುಗೆ ಇಷ್ಟ ಆಗದೆ ಅವ್ರಿಗೆ ಇನ್ನೊಂದು ಚಪಾತಿ ಹಾಕಿದರೆ ಇಷ್ಟ ಆಗುತ್ತೆ ಅಂತಾನೆ ಮಹಾದೇವ. ಅತ್ತಿ ತಗೊಳ್ಳಿ ಅಂತಾಳೆ ಕಾವ್ಯ. ಇಲ್ಲಮ್ಮ, ನಾನು ಹಾಗೆಲ್ಲ ತಿನ್ನಲ್ಲಮ್ಮ, ಮಹಾದೇವಂಗೆ ಹಾಕು ಅಂತಾರೆ ಕಲ್ಯಾಣಿ. ನನಗೆ ಬೇಡ ಅಂತ ಮಹಾದೇವ ಅಲ್ಲಿಂದ ಎದ್ದು ಓಡ್ತಾನೆ. ನನಗೂ ಸಾಕು ಅಂತ ಕಲ್ಯಾಣಿನೂ ಹೋಗ್ತಾರೆ. ನಾನು ಊಟ ಮಾಡ್ತೀನಿ ಅಂತ ಚಪಾತಿನ ಹಾಕ್ಕೊಂಡು ಮುರಿಯೋಕೆ ಕಷ್ಟಪಟ್ಟು ಮುರಿದು ಗೊಜ್ಜನ್ನು ಮುಡ್ಸ್ಕೊಂಡು ಬಾಯಿಗೆ ಹಾಕ್ಕೊಂಡು ಅಯ್ಯಯ್ಯೋ ಅಂತ ನೀರು ಕುಡಿದು, ಇದೇನಿದು ಇಷ್ಟೊಂದು ಕೆಟ್ಟದಾಗಿದೆ, ಅವರಿಬ್ಬರು ತುಂಬ ಚೆನ್ನಾಗಿದೆ ಅಂತ ಕಂಪ್ಲೇಂಟ್ ಮಾಡದೆ ತಿಂದು ಹೋದರು ಅಂತ ಚಪಾತಿನ ಬಾಯಿಗೆ ಹಾಕುತ್ತಾಳೆ ಕಾವ್ಯ. ಈಚೆ ಕೈ ತೊಳಿತಾ ಮಹಾದೇವ, ಅಮ್ಮ ಈ ರಬ್ಬರ್ ಚಪಾತಿನ ನಾಲ್ಕು ತಿನ್ನಿಸಿದ್ಯಲ್ಲ ನನಗೆ ಅಂತಾನೆ. ನೀನು ಕಾವ್ಯ ಮನ್ಸು ಗೆಲ್ಲಬೇಕು ಅಂದರೆ ಅವಳು ಏನೇ ಅಡುಗೆ ಮಾಡಿದರೂ ತುಂಬ ಚೆನ್ನಾಗಿದೆ ಕಾವ್ಯ ಅಂತ ಹೊಗಳ್ತಾ ತಿಂತಿರಬೇಕು. ಇನ್ನು ಮುಂದೆ ನನ್ನ ಸೊಸೆ ಏನು ಮಾಡಿದರೂ ಅದು ನಿನ್ನ ಪಾಲಿಗೆ ಚೆನ್ನಾಗಿರಬೇಕು, ಚೆನ್ನಾಗಿರತ್ತೆ ಅಂತಾರೆ ಕಲ್ಯಾಣಿ. ಸರಿ ಆಯ್ತು ಬಿಡು ಅಂತಾನೆ ಮಹಾದೇವ. ಆಗ ಕಾವ್ಯ ಬರ್ತಾಳೆ. ಕಾವ್ಯ ನೀನಿಲ್ಲಿ? ಅಮ್ಮ ನನಗೆ ಮಿಲ್ನಲ್ಲಿ ಒಸಿ ಕೆಲಸ ಇದೆ, ನಾನು ಬರ್ತೀನಿ ಟಾಟಾ ಅಂತ ಮಹಾದೇವ ಎಸ್ಕೇಪ್ ಆಗ್ತಾನೆ. ಆಗ ಕಾವ್ಯ, ಅತ್ತೆ ನಾನಿವತ್ತು ಮಾಡಿದ ಅಡುಗೆ ಸ್ವಲ್ಪನೂ ಚೆನ್ನಾಗಿರಲಿಲ್ಲ, ಬಾಯಲ್ಲಿ ಇಡೋಕೆ ಆಗ್ತಿರ್ಲಿಲ್ಲ, ಅಷ್ಟು ಕೆಟ್ಟದಾಗಿತ್ತು, ಆದರೂ ಚೆನ್ನಾಗಿದೆ ಅಂತ ಯಾಕೆ ಸುಳ್ಳು ಹೇಳಿದ್ರಿ ಅತ್ತೆ ಅಂತಾಳೆ ಕಾವ್ಯ. ಉಪ್ಪು ಜಾಸ್ತಿ ಆಗಿತ್ತು ಅನ್ನೋದು ಬಿಟ್ಟರೆ ಎಲ್ಲ ಚೆನ್ನಾಗೇ ಇತ್ತು ಅಂತಾರೆ ಕಲ್ಯಾಣಿ. ನೀವು ನನಗೆ ಬೇಜಾರಾಗಬಾರ್ದು ಅಂತ ಸುಳ್ಳು ಹೇಳಿದ್ರಾ? ನನಗೆ ಬೇಜಾರಾಗಬಾರ್ದು ಅದನ್ನು ಇಷ್ಟು ಅಷ್ಟು ಕೆಟ್ಟದಾಗಿರೋ ಊಟನ ಕಷ್ಟಪಟ್ಟು ತಿಂದ್ರಾ ಅಂತಾಳೆ ಕಾವ್ಯ. ಇಲ್ಲಮ್ಮ, ಕಷ್ಟಪಟ್ಟು ತಿನ್ನಲಿಲ್ಲ, ನೀನು ಮೊದಲನೇ ಸಲ ಮಾಡಿದಲ್ವಾ, ಅದಕ್ಕೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ ಅಷ್ಟೇ ಅಂತಾರೆ ಕಲ್ಯಾಣಿ. ನಾನು ಟೇಸ್ಟ್ ಮಾಡಿದೆ ಅತ್ತೆ, ನನಗೇನು ಇಷ್ಟ ಆಗಲಿಲ್ಲ ಅಂತಾಳೆ ಕಾವ್ಯ. ಕಾವ್ಯ, ನಿನಗೆ ಗೊತ್ತಿಲ್ಲ ಅಂದರೂ ಕಷ್ಟಪಟ್ಟು ಮಾಡಿರೋ ಅಡುಗೆ ಇದು, ಅದು ಹೇಗಿದ್ರೂ ನಿನ್ನ ಪ್ರಯತ್ನಕ್ಕೆ ಬೆಲೆ ಕೊಡಬೇಕಲ್ವಾ? ನೋಡು, ಅಡುಗೆ ಹೇಗಿತ್ತು ಅನ್ನೋದು ಮುಖ್ಯ ಅಲ್ಲ, ನೀನು ನಮಗೋಸ್ಕರ ಅಡುಗೆ ಮಾಡಿದ್ಯಲ್ಲ ಅದು ಮುಖ್ಯ. ಕಾವ್ಯ ಬೇಜಾರು ಮಾಡ್ಕೋಬೇಡ, ಮೊದಲನೇ ಸಲ ಅಲ್ವಾ ಹೀಗಾಗಿದೆ, ಮುಂದಿನ ಸಲ ನೋಡು ಚೆನ್ನಾಗಾಗತ್ತೆ. ಸರಿ ಅಮ್ಮ, ನಾನಿನ್ನು ಬರ್ತೀನಿ ಅಂತ ಕಲ್ಯಾಣಿ ಹೋಗ್ತಾರೆ. ಅತ್ತೆ ಎಷ್ಟು ಒಳ್ಳೆಯವರು, ನನಗೆ ಒಂಚೂರು ಬೇಜಾರಾಗಬಾರ್ದು ಅಂತ ಯೋಚಿಸ್ತಾರೆ ಅಂತಾಳೆ ಕಾವ್ಯ. ಈಚೆ ರಾಮ್ ಸಿಸ್ಟರ್ ಹತ್ರ ಮಿನಿಸ್ಟರ್ಗೆ ಪ್ರಜ್ಞೆ ಬಂದ ಮೇಲೆ ಈ ಮೆಡಿಸಿನ್ನ ಟೂ ಡ್ರಿಪ್ಸ್ಗೆ ಕೊಡಿ ಅಂತ ಬರ್ತಾನೆ. ಸರಿ ಅಂತಾರೆ ಸಿಸ್ಟರ್. ಈಚೆ ಪ್ರೇಮ ರಾಮ್ ಅಂತ ಕರೀತಾಳೆ. ಹೇಳು ಪ್ರೇಮ ಅಂತಾನೆ ರಾಮ್. ನಾನು ಮನೆಗೆ ಹೊರಡ್ತೀನಿ ಅಂತಾಳೆ ಪ್ರೇಮ. ಸರಿ ಬಾಯ್ ಪ್ರೇಮ, ಊಟ ಚೆನ್ನಾಗಿತ್ತು, I really enjoyed, bye ಅಂತ ರಾಮ್ ಹೋಗ್ತಾನೆ. ಅರೆ.
ನನ್ನ ರಾಮ್ಗೆ ನಾನು ಮಾಡಿರೋ ಊಟ ಇಷ್ಟ ಆಗಿದೆ ಅಂತ ಖುಷಿಯಾಗ್ತಾಳೆ ಪ್ರೇಮ. ಈಚೆ ಸ್ನೇಹ ಕೂತ್ಕೊಂಡು ಆಗಿರೋದನ್ನು ನೆನ್ಪು ಮಾಡ್ಕೋತಾ ಇರ್ತಾಳೆ. ಆಗ ಸಿಸ್ಟರ್ ಬಂದು, ಎಕ್ಸ್ಕ್ಯೂಸ್ ಮೀ ಮೇಡಮ್, ನಮ್ಮ ತಾಯಿ ತಲೆ ಸುತ್ತ ಬಂದು ಕೊಲ್ಯಾಪ್ಸ್ ಆಗಿದ್ದಾರೆ ಅಂತೆ ಮೇಡಮ್, ನಾನು ಈಗಲೇ ಮನೆಗೆ ಹೋಗಿ ಅವರನ್ನು ಚೆಕ್ ಮಾಡಬೇಕು, ಪ್ಲೀಸ್ ಹೋಗಿ ಬರಲಾ ಅಂತಾಳೆ. ಸರಿ ಹೊರಡಿ ಅಂತಾಳೆ ಸ್ನೇಹ. ರಾಮ್ ಸರ್ ಮೆ ಮಿನಿಸ್ಟರ್ಗೆ ಪ್ರಜ್ಞೆ ಬಂದ ಮೇಲೆ ಈ ಮೆಡಿಸಿನ್ನ ಡ್ರಿಪ್ ಮೂಲಕ ಕೊಡೋಕೆ ಹೇಳಿದರು. ಡ್ಯೂಟಿ ನರ್ಸ್ ಹೊಸಬಳು, ಅವಳಿಗೆ ಗೊತ್ತಾಗುತ್ತೋ ಇಲ್ವೋ, ನಾನೇ ನೀವೇ ಸ್ವಲ್ಪ ಕೊಡ್ತೀರಾ? ನರ್ಸ್ಗೆ ಹೇಳಿದ್ದೀನಿ ಮೇಡಮ್, ಮಿನಿಸ್ಟರ್ಗೆ ಪ್ರಜ್ಞೆ ಬಂದ ತಕ್ಷಣ ನಿಮಗೆ ತಿಳಿಸ್ತಾರೆ ಅಂತಾಳೆ ನರ್ಸ್. ಸರಿ ಅಲ್ಲಿಟ್ಬಿಟ್ಟು ಹೊರಡಿ ಅಂತಾಳೆ ಸ್ನೇಹ. ಅಲ್ಲಿಟ್ಟು ನರ್ಸ್ ಹೋಗ್ತಾಳೆ. ಮಹೇಶ್ವರಿ ಆಂಟಿ ಹೇಳಿದ ಸತ್ಯ, ರಾಮ್ ನನ್ನಿಂದ ನಿಧಾನವಾಗಿ ದೂರ ಆಗ್ತಿದ್ದಾನೆ. ಪ್ರೇಮ ಅವನು ತನ್ನವ್ರನ್ನ ಹಾಗೆ ಮಾಡ್ಕೋತಾ ಇದ್ದಾಳೆ. ಇರಲಿ, ನಾನೇನಾದರೂ ಮಾಡಲೇಬೇಕು, ಇಲ್ಲ ಅಂದರೆ ರಾಮ್ ನನ್ನ ಕೈ ತಪ್ಪೋಗ್ತಾನೆ ಅಂತಾಳೆ ಸ್ನೇಹ. ಆಗ ನರ್ಸ್ ಬಂದು, ಮೇಡಮ್ ಮಿನಿಸ್ಟರ್ಗೆ ಪ್ರಜ್ಞೆ ಬಂದಿದೆ, ರಾಮ್ ಸರ್ ಯಾವುದೋ ಮೆಡಿಸಿನ್ ಕೊಡೋಕೆ ಹೇಳಿದ್ರಲ್ಲ ಮೇಡಮ್ ಅಂತಾಳೆ. ಸರಿ ಬರ್ತೀನಿ ಹೋಗಿ ಅಂತಾಳೆ ಸ್ನೇಹ. ಆಗ ನರ್ಸ್ ಇಟ್ಟಿರೋ ಔಷಧನ ಬದಲು ಇನ್ನೊಂದು ಔಷಧನ ತಗೊಂಡು ಬಂದು ಮಿನಿಸ್ಟರ್ ಹತ್ರ, ಹಾಯ್ ಸರ್ ಹೇಗಿದ್ದೀರಾ ಈಗ ಅಂತಾಳೆ. ಸಿಸ್ಟರ್ ಮಿನಿಸ್ಟ್ರ್ ಮಗ ಮತ್ತು ಹೆಂಡತಿಗೆ ಐದು ನಿಮಿಷ ಬಿಟ್ಟು ಅವರನ್ನು ನೋಡೋಕೆ ಹೇಳಿ, ನೀವೇನು ಚಿಂತೆ ಮಾಡಬೇಡಿ, ಆ್ಯಂಜಿಯೋಪ್ಲಾಸ್ಟಿ ಮಾಡಿದ್ದೀವಿ, you will be all right ಅಂತ ಡ್ರಿಪ್ಗೆ ಇಂಜೆಕ್ಷನ್ನ ಹಾಕ್ತಾಳೆ. Thank you doctor ಅಂತಾರೆ ಮಿನಿಸ್ಟರ್. ನೀವು thanks ಹೇಳಬೇಕಾಗಿದ್ದು ನನಗಲ್ಲ, ರಾಮ್ ಅವರಿಗೆ, ಆ್ಯಂಜಿಯೋಪ್ಲಾಸ್ಟಿ ಮಾಡಿದ್ದು ಅವರು ಅಂತಾಳೆ ಸ್ನೇಹ. ಡಾಕ್ಟರ್ ರಾಮ್ನ ಈ ಹಾಸ್ಪಿಟಲ್ನ ನಾನು ಯಾವತ್ತೂ ಮರೆಯಲ್ಲ, ಡಾಕ್ಟರ್ ರಾಮ್ ಅವರಿಗೆ thanks ಹೇಳಿಬಿಡಿ ಅಂತಾರೆ ಮಿನಿಸ್ಟರ್. ಶ್ಯೂರ್ ಸರ್, ನಾನು ಹೇಳ್ತೀನಿ, you take care ಅಂತ ಅಲ್ಲಿರೋ ರಿಪೋರ್ಟ್ನ ನೋಡ್ತಾ ನಿಂತಿರ್ತಾಳೆ ಸ್ನೇಹ. ಆಗ ಮಿನಿಸ್ಟ್ರು ಒದ್ದಾಡೋಕೆ ಶುರು ಮಾಡ್ತಾರೆ. ಸರ್ ಏನಾಯಿತು ಸರ್, ಇವರಿಗೆ ಪೇಟ್ಸ್ ಬಂದಿದೆಯಲ್ಲ, ಯಾವ ಮೆಡಿಸಿನ್ ಕೊಟ್ಟೆ ನಾನು ಅಂತ ಅವರನ್ನು ಟೆಸ್ಟ್ ಮಾಡ್ತಾ, ಸರ್ ಏನಾಯಿತು ಸರ್ ಅಂತ ಇಂಜೆಕ್ಷನ್ ಬಾಟ್ಲಿನ ನೋಡಿ, ಇದು ಯಾವುದೋ ಬೇರೆ ಮೆಡಿಸಿನ್ ಕೊಟ್ಬಿಟ್ನಲ್ಲ, ಏನು ಮಾಡಲಿ ಈಗ, ಇವ್ರು ಕೋಮಾಗೆ ಹೋಗಿಬಿಟ್ಟಿದ್ದಾರಲ್ಲ, ಏನು ಮಾಡಲಿ ನಾನೀಗ, ಈ ವಿಷಯ ರಾಮ್ಗೆ ಗೊತ್ತಾದರೆ ನನ್ನ ಸುಮ್ಮನೆ ಬಿಡಲ್ಲ, ಮೊದಲು ನಾನು ಇಲ್ಲಿಂದ ಹೊರಡಬೇಕು ಅಂತ ಇಲ್ಲಿಂದ ಸ್ನೇಹ ಎಸ್ಕೇಪ್ ಆಗ್ತಾಳೆ. ನಂತರ ಮಿನಿಸ್ಟ್ರ್ ಹೆಂಡತಿ ಮಗ ಬಂದು ಮಿನಿಸ್ಟರ್ನ ನೋಡಿ ಶಾಕ್ ಆಗ್ತಾರೆ. ಆ್ಯಂಜಿಯೋಪ್ಲಾಸ್ಟಿ ಮಾಡಿದೀವಿ, ಆದರೆ ಚೆನ್ನಾಗೇ ಇದ್ದರು, ಈಗ ಕೋಮಕ್ಕೆ ಹೋಗಿದ್ದಾರೆ, ಯಾಕೆ ಅಂತ ಗೊತ್ತಾಗ್ತಿಲ್ಲ ಅಂತಾನೆ ರಾಮ್. ಆದರೆ ಅವ್ರ ಮಗ ರಾಮ್ಗೆ ಸರಿ ಹೊಡಿತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.